ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಕೂಡ 6,000 ರೂಪಾಯಿ ಬರುತ್ತೆ ಅಂತ ಸರ್ಕಾರ ತಿಳಿಸ್ತಾ ಇದೆ. ಇಷ್ಟು ದಿವಸ ಮನೆಗೆ ಒಬ್ಬರಿಗೆ ಮಾತ್ರ ಉಚಿತ ಹಣ ಬರ್ತಿತ್ತು, ಈ ತರಹದ ಯೋಜನೆಗಳು ಇರುತ್ತಿತ್ತು. ಆದರೆ ಈಗ ಹಾಗಲ್ಲ. ಈ ಒಂದು ಯೋಜನೆಯಲ್ಲಿ ಮನೆಯಲ್ಲಿ ಇಬ್ಬರಿಗೂ ಕೂಡ, ಅಂದರೆ ಗಂಡ ಮತ್ತು ಹೆಂಡತಿಗೂ ಇಬ್ಬರಿಗೂ ಕೂಡ ಉಚಿತವಾಗಿ 3-3 ಸಾವಿರ ರೂಪಾಯಿಯನ್ನು, ಅಂದರೆ ತಿಂಗಳಿಗೆ 6,000 ರೂಪಾಯಿಯನ್ನು ಪಿಂಚಣಿಯ ರೂಪದಲ್ಲಿ ಪಡೆಯಬಹುದು. ಹಾಗಿದ್ದರೆ ಆ ಒಂದು ಯೋಜನೆ ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಯಾವ ರೀತಿ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಮತ್ತು ಏನೆಲ್ಲ ಈ ಒಂದು ದಾಖಲಾತಿಗಳು ಬೇಕು, ಹಾಗೆ ಯಾರ್ಯಾರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಯೋದಿಲ್ಲ. ಅದಕ್ಕೆ ಯಾರು ವಿಡಿಯೋನ ಓಡಿಸಿ ಓಡಿಸಿ ನೋಡಬೇಡಿ. ಮತ್ತು ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಯಾರು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಈ ಒಂದು ಯೋಜನೆ ಯಾವುದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇದು ಏನು ಹೊಸದಾಗಿರುವುದಲ್ಲ, ಆದರೆ ಈ ಒಂದು ಯೋಜನೆ ಆದರೂ ನಿಮಗೆ ಯೂಸ್ ಆಗುತ್ತೆ. ಈ ಒಂದು ಯೋಜನೆ ಯಾವುದು ಅಂತ ಅಂದರೆ ಈ ಶ್ರಮ ಕಾರ್ಡ್ ಅಂತ. ಈ ಒಂದು ಯೋಜನೆ ಬಗ್ಗೆ ಮಾಹಿತಿ ತಿಳಿಸಿ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ತಿಳಿಸಿದ್ರು. ಈ ಶ್ರಮ ಕಾರ್ಡ್ ಮತ್ತು ಲೇಬರ್ ಕಾರ್ಡ್ ಎರಡೂ ಒಂದೇನಾ ಸರ್ ಅಂತ ಕೇಳಿದರೆ, ನಾನು ನಿಮಗೆ ಈ ಒಂದು ಶ್ರಮ ಕಾರ್ಡ್ ಮತ್ತು ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕರ ಕಾರ್ಡ್ ಎರಡೂ ಒಂದೇ ಅಲ್ಲ ಸ್ನೇಹಿತರೆ. ಆದರೆ ಈ ಶ್ರಮ ಕಾರ್ಡೇ ಬೇರೆ ಮತ್ತು ಈ ಲೇಬರ್ ಕಾರ್ಡೇ ಬೇರೆ ಅಥವಾ ಕಾರ್ಮಿಕರ ಕಾರ್ಡ್ ಬೇರೆ ಆಗಿರುತ್ತೆ. ಆದರೆ ಈ ಒಂದು ಶ್ರಮ ಕಾರ್ಡ್ ಹೇಗೆ ಯೂಸ್ ಮಾಡೋದು ಅಂತ ಮತ್ತು ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಮತ್ತು ಇದಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಇದು ಎಲ್ಲಿ ಹೋಗಿ ಅರ್ಜಿನ ಕೊಡಬೇಕು ಅಂತ ಕೇಳಿದರೆ, ಈ ಶ್ರಮ ಕಾರ್ಡನ್ನು ಮಾಡಿಸ್ಬೇಕಂದ್ರೆ ನಿಮ್ಮ ಒಂದು ವಯಸ್ಸು ಮೊದಲನೇದಾಗಿ 18 ವರ್ಷ ಮೇಲ್ಪಟ್ಟಿರಬೇಕು, ಹಾಗೆ 40 ವರ್ಷ ಮೇಲ್ಪಟ್ಟಿರಬೇಕು. ಈ ಶ್ರಮ ಕಾರ್ಡನ್ನು ಯಾರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಯಾಕಂದರೆ ಎಲ್ಲ ಕಾಸ್ಟ್ದವರು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಮತ್ತು ನೀವು ಗೌರ್ಮೆಂಟ್ ಹುದ್ದೆಯಲ್ಲಿ ಇರುವಂತಿಲ್ಲ ಮತ್ತು ಸರ್ಕಾರ ಹುದ್ದೆಯಲ್ಲಿ ಬಿಟ್ಟು ಎಲ್ಲರಿಗೂ ಈ ಒಂದು ಯೋಜನೆ ಯೂಸ್ ಆಗುತ್ತೆ ಸ್ನೇಹಿತರೆ. ಅಂದರೆ ರೋಡ್ ಮೇಲೆ ತರಕಾರಿ ಮಾರಾಟಗಾರರಿಂದ ಹೊಲದಲ್ಲಿ ಕೆಲಸ ಮಾಡುವ ಪ್ರತಿಯೊಂದು ರೈತರಿಗೂ ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ನಿಮ್ಮ ಒಂದು ವಯಸ್ಸು 60 ವರ್ಷ ಮೇಲ್ಪಟ್ಟಾದಾಗ ಈ ಒಂದು ಯೋಜನೆಯ 3,000 ರೂಪಾಯಿಯನ್ನು ತಿಂಗಳಿಗೆ ಪಡೆಯಬಹುದಾಗಿರುತ್ತೆ. ಈ ಒಂದು ಶ್ರಮ ಕಾರ್ಡ್ ಮಾಡಿಸ್ಬೇಕಂದ್ರೆ ನೀವು 40 ವರ್ಷದ ಒಳಗಡೆನೆ ಈ ಒಂದು ಕಾರ್ಡ್ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ನೀವೇನಾದರೂ ಈ ಒಂದು ಶ್ರಮ ಕಾರ್ಡನ್ನು ಮಾಡಿದ್ದೇ ಆದರೆ ನಿಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ನಿಮ್ಮ ಖಾತೆಗೆ ಹಣವನ್ನು ಹಾಕ್ತಾರೆ. ಮತ್ತು ನೀವೇನಾದರೂ ಏನು ಹೆಚ್ಚು ಕಮ್ಮಿಯಾಗಿ ತೀರ್ಕೊಂಡ್ರೆ ನಿಮ್ಮ 3,000 ರೂಪಾಯಿ ಅಮೌಂಟಲ್ಲಿ 1,500 ರೂಪಾಯಿಯನ್ನು ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡನಿಗೆ ಬರುತ್ತೆ. ಮತ್ತು ಇದನ್ನು ಹೇಗೆ ಮತ್ತು ಎಲ್ಲಿ ಅರ್ಜಿನ ಹಾಕಬೇಕು ಅಂದರೆ, ನಿಮ್ಮ ಒಂದು ಗ್ರಾಮದಲ್ಲಿ ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಈ ಒಂದು ಯೋಜನೆ ಬಗ್ಗೆ ಹೇಳಿದರೆ ಅವರೇ ಕೂಡ ಈ ಒಂದು ಅರ್ಜಿನ ಹಾಕ್ತಾರೆ. ಇದಕ್ಕೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ನಿಮ್ಮ ಒಂದು ರೇಷನ್ ಕಾರ್ಡ್ ಬೇಕಾಗುತ್ತೆ. ಅದಾದ ನಂತರ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಯಾಕಂದರೆ ನಿಮ್ಮ ಒಂದು ಅಕೌಂಟಿಗೆ ಅಮೌಂಟನ್ನು ಬರಬೇಕಾದ್ರೆ ಆ ಒಂದು ಬ್ಯಾಂಕ್ ಪಾಸ್ಬುಕ್ ನಂಬರನ್ನು ಬೇಕಾಗುತ್ತೆ ಮತ್ತು ಒಂದು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕಾಗುತ್ತೆ. ಇದೆಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ನಿಮ್ಮ ಒಂದು ಶ್ರಮ ಕಾರ್ಡ್ ಅನ್ನೋದು ಖಂಡಿತವಾಗೂ ಅಪ್ಲೈ ಆಗುತ್ತೆ. ಸೊ ಇದಾದ ನಂತರ ಇನ್ನೊಂದು ಕಂಡೀಷನ್ ಸ್ನೇಹಿತರೆ, ಆ ಒಂದು ಕಂಡೀಷನ್ ಏನು ಅಂತ ನೋಡೋದಾದರೆ, ಸರ್ಕಾರ ಈ ಒಂದು ಕಂಡೀಷನನ್ನು ಇಟ್ಟಿದೆ. ಅದೇನು ಕಂಡೀಷನ್ ಅಂತ ನೋಡೋದಾದರೆ, ನೀವು ಈಗ 18 ವರ್ಷದವರು ಇದ್ದೀರಾ ಅಂದರೆ ನೀವು ಪ್ರತಿ ತಿಂಗಳು 55 ರೂಪಾಯಿಯನ್ನು ಕಟ್ಟಬೇಕಾಗುತ್ತೆ. ಹಾಗಿದ್ರೆ ಆ ಒಂದು 55 ರೂಪಾಯಿಯನ್ನು ನೀವು ಬ್ಯಾಂಕಿಗೆ ಹೋಗಿ ಕಟ್ಟುವಂತಿಲ್ಲ. ಸೊ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಅಮೌಂಟ್ ಇದ್ದರೆ ಆಟೋಮೆಟಿಕ್ಕಾಗಿ ಅದನ್ನು ಕಟ್ ಮಾಡ್ಕೋತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಮತ್ತು ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.